ಹಾಯ್, ನಮಸ್ಕಾರ ಸ್ಪರ್ಧಾರ್ಥಿಗಳೇ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಪಂಪ ಮತ್ತು ಪೊನ್ನರ ಕವಿ ಪರಿಚಯ ನೋಡ್ತಾ ಹೋಗೋಣ. ಮೊದಲಿಗೆ ಪಂಪ. ಪಂಪ ಈತನ ಕಾಲ ಕ್ರಿಸ್ತಶಕ ಒಂಬೈನೂರ ಇಪ್ಪತ್ತು. ಈತನ ಕಾಲ ಎಷ್ಟು? ಒಂಬೈನೂರ ಇಪ್ಪತ್ತು. ಅಂದರೆ ಹತ್ತನೇ ಶತಮಾನದಲ್ಲಿ ಬದುಕಿದ ಒಬ್ಬ ಪ್ರಮುಖ ಕವಿ ಇವನು ಪಂಪ. ಜನ್ಮಸ್ಥಳ ಗದಗ ಜಿಲ್ಲೆಯ ಅಣ್ಣಿಗೆರೆ. ಈತನ ಜನ್ಮಸ್ಥಳ ಗದಗ ಜಿಲ್ಲೆಯ ಅಣ್ಣಿಗೆರೆ. ಈ ಅಣ್ಣಿಗೆರೆ ಎನ್ನುವುದು ಆತನ ತಾಯಿಯ ತವರೂರು, ಅಲ್ಲೇ ಅವನ ಜನ್ಮ ಆಗ್ತದ. ಪಂಪನ ಮೂಲ ಹೆಸರು ವೆಂಕಟಾದ್ರಿ ಶರ್ಮಾ. ಪಂಪನ ಮೂಲ ಹೆಸರೇನು? ವೆಂಕಟಾದ್ರಿ ಶರ್ಮಾ. ಈತನ ತಂದೆ ತಾಯಿಗಳು ನೋಡಿ, ತಂದೆ ಭೀಮಪ್ಪಯ್ಯ, ತಾಯಿ ಅಬ್ಬಣಬ್ಬೆ.
ಆಶ್ರಯದಾತ ವೆಂಗಿ ಚಾಲುಕ್ಯ ದೊರೆ ಅರಿಕೇಸರಿ. ಅರಿಕೇಸರಿ ಆಸ್ಥಾನದಲ್ಲಿ ಇವನು ಆಶ್ರಯ ಪಡೆದುಕೊಂಡಿರುವಂಥದ್ದು ಯಾರು? ಪಂಪ. ಈತನ ಮನೆತನದ ಧರ್ಮ ವೈದಿಕ. ವೈದಿಕ ಧರ್ಮ ಮನೆತನದ ಧರ್ಮವಾದರೆ ಈತನ ಧರ್ಮ ಯಾವುದಾಗಿತ್ತು? ಜೈನ ಧರ್ಮವಾಗಿತ್ತು. ನೋಡ್ರಿ, ಈತನ ಧರ್ಮ ಯಾವುದು? ಜೈನ ಧರ್ಮ. ಈತನ ಸಹೋದರ ಜಿನವಲ್ಲಭ. ಸಹೋದರ ಯಾರು? ಜಿನವಲ್ಲಭ.
ಕೃತಿಗಳನ್ನು ಬರೆದಿದ್ದು ಪುಲಿಗೆರೆಯ ತಿರುಳುಗನ್ನಡದಲ್ಲೇ. ಪುಲಿಗೆರೆಯ ತಿರುಳುಗನ್ನಡದಲ್ಲೇ ಕೃತಿಗಳನ್ನು ಬರೀತಾನೆ. ಈತನ ಪ್ರಮುಖವಾದ ಬಿರುದುಗಳು ನೋಡಿ, ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಇಂಪಾರ್ಟೆಂಟ್ ನೋಡ್ರಿ ಬಿರುದುಗಳು. ಆದಿಕವಿ, ಆದಿಕವಿ, ನಾಡೋಜ, ಚಂಪುವಿನ ಮೂಲಪುರುಷ, ಸಂಸಾರ ಸಾರೋದಯ, ಮೊದಲ ರತ್ನತ್ರಯ, ಪ್ರಸನ್ನ ಗಂಭೀರ ವಚನ ರಚನಾ ಚತುರ. ನೋಡಿ ಇನ್ನೊಮ್ಮೆ, ಆದಿಕವಿ, ನಾಡೋಜ, ಚಂಪುವಿನ ಮೂಲಪುರುಷ, ಸಂಸಾರ ಸಾರೋದಯ, ಕನ್ನಡದ ಮೊದಲ ರತ್ನತ್ರಯ, ಪ್ರಸನ್ನ ಗಂಭೀರ ವಚನ ರಚನಾ ಚತುರ ಈತನ ಪ್ರಮುಖವಾದ ಬಿರುದುಗಳು. ಈತನ ಕೃತಿಗಳು ನೋಡೋಣ ಈಗ. ಈತನ ಪ್ರಮುಖವಾದ ಕೃತಿಗಳು ಆದಿಪುರಾಣ, ಇದೊಂದು ಆಗಮಿಕ ಕಾವ್ಯ. ಆದಿಪುರಾಣ ಇದೊಂದು ಯಾವ ಕಾವ್ಯ? ಆಗಮಿಕ ಕಾವ್ಯ. ಎರಡನೇದಾಗಿ ವಿಕ್ರಮಾರ್ಜುನ ವಿಜಯ, ಇದು ಲೌಕಿಕ ಕಾವ್ಯ ನೋಡಿ. ಇದಕ್ಕೆ ಪಂಪ ಭಾರತಿ ಅಂತಲೂ ಕರೆಯಲಾಗ್ತದ. ಇದೊಂದು ಲೌಕಿಕ ಕಾವ್ಯ. ಮೊದಲನೇದಾಗಿ ಆದಿಪುರಾಣದ ಮೇಲೆ ಕೇಳಬಹುದಾದಂತಹ ಕೆಲವೊಂದು ಪ್ರಮುಖವಾದ ಆ ಪಾಯಿಂಟ್ಸ್ಗಳು ನೋಡಿ. ಈ ಆದಿಪುರಾಣ ಎನ್ನುವಂಥ ಗ್ರಂಥವನ್ನು ಆ ಪಂಪ ಕ್ರಿಸ್ತಶಕ ಒಂಬೈನೂರ ನಲವತ್ತೆರಡರಲ್ಲಿ ಬರೀತಾನೆ. ಯಾವಾಗ ಬರೀತಾನೆ? ಒಂಬೈನೂರ ನಲವತ್ತೆರಡರಲ್ಲಿ ಬರೀತಾನೆ. ಕನ್ನಡದ ಮೊದಲ ಕಾವ್ಯಕೃತಿ ಅದು ಆದಿಪುರಾಣ. ಹದಿನಾರು ಆಶ್ವಾಸಗಳಿಂದ ಕೂಡಿರುವಂಥ ಕೃತಿ ಇದು. ಯಾವುದ್ರಿ? ಆದಿಪುರಾಣ. ಇದಕ್ಕೆ ಆಕಾರ ಗ್ರಂಥ ನೋಡಿದಾಗ ಜೀನಸೇನಾಚಾರ್ಯರ ಪೂರ್ವ ಪುರಾಣ, ವೆರಿ ಇಂಪಾರ್ಟೆಂಟ್. ಆದಿಪುರಾಣಕ್ಕೆ ಆಕಾರ ಗ್ರಂಥ ಯಾವುದು?
ಜಿನಸೇನಾಚಾರ್ಯರ ಪೂರ್ವ ಪುರಾಣ. ಈ ಆದಿಪುರಾಣ ಹದಿನಾರುನೂರು ಶ್ಲೋಕಗಳಿಂದ ಕೂಡಿದೆ. ಅಷ್ಟು ಶ್ಲೋಕಗಳು ಹದಿನಾರು ನೂರು ಶ್ಲೋಕಗಳಿಂದ ಕೂಡಿದೆ. ಆದಿಪುರಾಣದಲ್ಲೇ ಯಾರ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ ಅಂತ ಕೇಳಿದಾಗ ಆದಿನಾಥ ಮತ್ತು ಭರತನ ಬಗೆಗೆ ವಿವರಣೆಯನ್ನು ಒಳಗೊಂಡಿರುವಂಥ ಕೃತಿ ಯಾವುದು? ಆದಿಪುರಾಣ. ಇದನ್ನು ಪುರಾಣ ತಿಲಕ ಅಂತೂ ಕೂಡ ಕರೆಯಲಾಗ್ತದ. ಆದಿಪುರಾಣಕ್ಕೆ ಇನ್ನೊಂದು ಹೆಸರೇನು? ಪುರಾಣ ತಿಲಕ. ಓಕೆ, ಇದಿಷ್ಟು ಆದಿಪುರಾಣದ ಬಗ್ಗೆ ಆಯ್ತು. ಎರಡನೇದಾಗಿ ಯಾವುದು? ವಿಕ್ರಮಾರ್ಜುನ ವಿಜಯ. ಇದೊಂದು ಲೌಕಿಕ ಕಾವ್ಯವಾಗಿದ್ದು ಹದಿನಾಲ್ಕು ಆಶ್ವಾಸಗಳನ್ನು ಒಳಗೊಂಡಿದೆ. ವಿಕ್ರಮಾರ್ಜುನ ವಿಜಯ ಇದೊಂದು ಯಾವ ಕಾವ್ಯ? ಲೌಕಿಕ ಕಾವ್ಯ. ಲೌಕಿಕ ಕಾವ್ಯ ಯಾವುದು? ವಿಕ್ರಮಾರ್ಜುನ ವಿಜಯ. ಆದಿಪುರಾಣ ಯಾವ ಕಾವ್ಯ? ಅದು ಆಗಮಿಕ ಕಾವ್ಯ. ಆದಿಪುರಾಣ ಆಗಮಿಕ ಕಾವ್ಯವಾದರೆ ವಿಕ್ರಮಾರ್ಜುನ ವಿಜಯ ಲೌಕಿಕ ಕಾವ್ಯ. ಈ ಕೃತಿಯ ನಾಯಕ ಆಶ್ರಯದಾತನಾದ ಅರಿಕೇಸರಿ ಈತನನ್ನು ಅರ್ಜುನನೊಂದಿಗೆ ಹೋಲಿಸಿ ನಾಯಕನಾಗಿ ಮಾಡಿಕೊಳ್ತಾನೆ, ಅರ್ಜುನನೊಂದಿಗೆ ಹೋಲಿಸ್ತಾನೆ. ಪಂಪನಿಗೆ ಅರಿಕೇಸರಿ ಧರ್ಮಪುರ ಎಂಬ ಅಗ್ರಹಾರವನ್ನು ದಾನವಾಗಿ ಕೊಡ್ತಾನೆ. ಧರ್ಮಪುರ ಅಗ್ರಹಾರವನ್ನು ದಾನವಾಗಿ ಯಾರು ಕೊಡ್ತಾರೆ ಅಂತ ಕೇಳಿದಾಗ ಅರಿಕೇಸರಿ ಪಂಪನಿಗೆ ಕೊಡ್ತಾನೆ. ಈ ಕೃತಿಯ ಆಕಾರ ಗ್ರಂಥ ಯಾವುದು ಅಂತ ಕೇಳಿದಾಗ ಸಂಸ್ಕೃತದ ವ್ಯಾಸ ಭಾರತ. ವಿಕ್ರಮಾರ್ಜುನ ವಿಜಯ ಈ ಕೃತಿಯ ಆಕಾರ ಗ್ರಂಥ ಯಾವುದು? ಸಂಸ್ಕೃತದ ವ್ಯಾಸ ಭಾರತ. ಸಂಸ್ಕೃತದ ವ್ಯಾಸ ಭಾರತ. ಓಕೆ, ಇದಷ್ಟು ಪಂಪನ ಬಗ್ಗೆ ಆಯ್ತು. ಈಗ ಈಗ ಪೊನ್ನನ ಬಗ್ಗೆ ನೋಡ್ತಾ ಹೋಗೋಣ. ಪೊನ್ನನ ಕಾಲ ಕ್ರಿಸ್ತ ಶಕ ಒಂಬೈನೂರ ಐವತ್ತು. ಒಂಬೈನೂರ ಐವತ್ತು ಅಂದರೆ ಹತ್ತನೇ ಶತಮಾನ ಅಂದೇ ತಿಳ್ಕೊಳ್ಬೇಕಾಗ್ತದೆ ನಾವು. ಇವನ ಊರು ಪುಂಗನೂರು. ಇವನ ಊರು ಯಾವುದು? ಪುಂಗನೂರಿನಲ್ಲಿ ಜನನವಾಗ್ತದೆ. ಎಲ್ಲಿ ಬರ್ತದೆ ಪುಂಗನೂರು? ಆಂಧ್ರ ಪ್ರದೇಶದಲ್ಲೇ. ಎಲ್ಲಿ? ಆಂಧ್ರ ಪ್ರದೇಶದಲ್ಲೇ ಈತನ ಜನ್ಮವಾಗ್ತದೆ. ಪೊನ್ನನ ಆಶ್ರಯದಾತ ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣ. ಯಾರ ಆಸ್ಥಾನದಲ್ಲಿರ್ತಾನೆ ಇವನು? ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣನ ಆಸ್ಥಾನದಲ್ಲಿರ್ತಾನೆ ಇವನು. ಇವತ್ತಿನ ಬಿರುದುಗಳು ನೋಡಿದಾಗ ಉಭಯ ಕವಿ ಚಕ್ರವರ್ತಿ, ಕುರುಳ್ಗಳ ಸವಣ. ಉಭಯ ಚಕ್ರವರ್ತಿ, ಕುರುಳ್ಗಳ ಸವಣ. ಕವಿ ಚಕ್ರವರ್ತಿ ಆತು, ಉಭಯ ಚಕ್ರವರ್ತಿ, ಕುರುಳ್ಗಳ ಸವಣ ಈತನ ಪ್ರಮುಖವಾದ ಬಿರುದುಗಳು. ಈತನ ಕೃತಿಗಳು ನೋಡ್ರಿ, ಪ್ರಮುಖವಾದ ನಾಲ್ಕು ಕೃತಿಗಳನ್ನು ರಚಿಸುತ್ತಾನೆ. ಒಂದು ಶಾಂತಿ ಪುರಾಣ, ಶಾಂತಿ ಪುರಾಣ, ಜಿನಾಕ್ಷರಮಾಲೆ, ಗತ ಪ್ರತ್ಯಾಗತ, ಭುವನ್ಯಕ್ಕೆ ರಾಮಾಭ್ಯುದಯ. ಶಾಂತಿ ಪುರಾಣ, ಜಿನಾಕ್ಷರಮಾಲೆ, ಗತ ಪ್ರತ್ಯಾಗತ, ಭುವನ್ನಕ್ಕೆ ರಾಮಾಭ್ಯುದಯ. ಈ ನಾಲ್ಕರಲ್ಲಿ ಅವನ ಪ್ರಮುಖವಾದ ಕೃತಿ ಶಾಂತಿ ಪುರಾಣ. ಈ ಶಾಂತಿ ಪುರಾಣ ಎನ್ನುವಂಥ ಗ್ರಂಥ ಹನ್ನೆರಡು ಆಶ್ವಾಸಗಳನ್ನು ಒಳಗೊಂಡಿದೆ. ಹನ್ನೆರಡು ಆಶ್ವಾಸಗಳನ್ನು ಒಳಗೊಂಡಿದೆ. ಇದೊಂದು ಆಗಮಿಕ ಕಾವ್ಯವಾಗಿದೆ. ಯಾವ ಕಾವ್ಯ? ಇದೊಂದು ಆಗಮಿಕ ಕಾವ್ಯವಾಗಿದೆ. ಈ ಶಾಂತಿ ಪುರಾಣ ಎನ್ನುವಂಥ ಗ್ರಂಥ ಯಾರ ಬಗ್ಗೆ ತಿಳಿಸ್ತದೆ ಅಂತ ಕೇಳಿದಾಗ ಹದಿನಾರನೇ ತೀರ್ಥಂಕರಾದ ಶಾಂತಿನಾಥನ ಬಗ್ಗೆ ತಿಳಿಸ್ತದ. ಯಾರ ಬಗ್ಗೆ? ಶಾಂತಿನಾಥನ ಬಗ್ಗೆ. ಈ ಶಾಂತಿ ಪುರಾಣ ಎನ್ನುವಂಥ ಕೃತಿಯನ್ನು ಅತ್ತಿಮಬ್ಬೆಯು ಸಾವಿರ ಪ್ರತಿಗಳನ್ನು ಮಾಡಿ ದಾನ ಮಾಡ್ತಾಳೆ. ಎಷ್ಟು ಪ್ರತಿಗಳನ್ನಾಗಿ? ಸಾವಿರ ಪ್ರತಿಗಳನ್ನಾಗಿ ಮಾಡಿ ದಾನವನ್ನು ಮಾಡ್ತಾಳೆ. ಹಾಗಾಗಿ ಈ ಅತ್ತಿಮಬ್ಬೆಯನ್ನು ದಾನ ಚಿಂತಾಮಣಿ ಎಂದು ಕರೆಯಲಾಗ್ತದೆ. ದಾನ ಚಿಂತಾಮಣಿ ಯಾರು? ಅತ್ತಿಮಬ್ಬೆ. ಈ ಕೃತಿಯನ್ನು ಪುರಾಣ ನಾಮ ಚೂಡಾಮಣಿ ಅಂತಲೂ ಕರೆಯಲಾಗ್ತದೆ. ಪುರಾಣ ನಾಮ ಚೂಡಾಮಣಿ. ಯಾವ ಕೃತಿಯನ್ನು? ಶಾಂತಿ ಪುರಾಣವನ್ನು. ಓಕೆ, ಇದಿಷ್ಟು ಸ್ನೇಹಿತರೆ ಪೊನ್ನ ಮತ್ತು ಪಂಪರ ಪರೀಕ್ಷಾ ದೃಷ್ಟಿಯಿಂದ ಎಷ್ಟು ಬೇಕಲ್ಲ ಅಷ್ಟನ್ನೇ ಮಾತ್ರ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ತಮಗಿಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. Thank you for watching.